ಅಂದರೆ ಜನೇವು ಧಾರಣೆ ಮಾಡಿದಂತಹವರು ಅಂದ್ರೆ ಯಜ್ಞೋಪವೀತ ಆದಂತಹವರಷ್ಟೇ ಗಾಯತ್ರಿ ಮಂತ್ರ ಓದ್ಬೇಕಂತೆ. ಸ್ತ್ರೀಯರಿಗೆ ಜನೇವು ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನಿಮ್ಮ ಬೌದ್ಧಿಕ ಕ್ಷಮತೆ, ನಿಮ್ಮ ನೆನಪಿನ ಶಕ್ತಿ, ನಿಮ್ಮ ಅಂತರಾತ್ಮದ ಶಕ್ತಿ ಹೆಚ್ಚಿಸಿಕೊಳ್ಳಬೇಕೇ? ಹಾಗಿದ್ದಲ್ಲಿ ಗಾಯತ್ರಿ ಮಂತ್ರದ ಪಠಣೆ ಮಾಡಿ. ಆದ್ರೆ ಒಂದು ನಿಮಿಷ ನಿಂತ್ಕೊಳ್ಳಿ. ಗಾಯತ್ರಿ ಮಂತ್ರ ಸಿಕ್ ಸಿಕ್ ಹಾಗೆ ಸಿಕ್ ಸಿಕ್ಕ ಸ್ಥಳದಲ್ಲಿ ಓದೋ ಹಾಗಿಲ್ಲ. ನಮಸ್ಕಾರ ಸ್ನೇಹಿತರೆ, ಕನ್ನಡತಿ ಚಾನೆಲ್ ಅಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಗಾಯತ್ರಿ ಮಂತ್ರ ಜಪಿಸುವುದಕ್ಕಿಂತ ಮೊದಲು ಗಾಯತ್ರಿ ಮಾತಾ ಬಗ್ಗೆ ನೀವು ತಿಳಿದುಕೊಳ್ಳಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ನೀವು ಆ ವಿಡಿಯೋ ನೋಡಿಲ್ಲ ಅಂದ್ರೆ ಮೊದಲು ಆ ವಿಡಿಯೋ ನೋಡ್ಕೊಂಡು ಬಂದು ಈ ವಿಡಿಯೋ ನೋಡಿ, ಅಂದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ಈ ವಿಡಿಯೋ ನೋಡ್ಕೊಂಡು ಆ ವಿಡಿಯೋ ಕೂಡ ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಗಾಯತ್ರಿ ಮಾತಾ ಅಂದ್ರೆ ಯಾರು, ಅವರ ಶಕ್ತಿ ಎಂತಹುದು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅದು ಅರ್ಥ ಆಗ್ಬೇಕಾದ್ರೆ ನೀವು ಆ ವಿಡಿಯೋ ಈ ವಿಡಿಯೋ ಎರಡೂ ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನಾನು ಹೇಳ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಗಾಯತ್ರಿ ಮಂತ್ರಕ್ಕೆ ತುಂಬಾನೇ ಮಹತ್ವ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣಗಳಿವೆ, ಸುಮ್ಮನೆ ಆತರ ಮಾಡಿಲ್ಲ. ಗಾಯತ್ರಿ ಮಂತ್ರ ಅಂದ್ರೆ ಒಂದು ಚಮತ್ಕಾರಿಕ ಮಂತ್ರ ಅಂತಾನೆ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ 4 ಆಧಾರ ಶಿಲೆಗಳಲ್ಲಿ ಒಂದು ಗಾಯತ್ರಿ ಮಂತ್ರ ಕೂಡ. ಆ 4 ಆಧಾರ ಶಿಲೆಗಳಲ್ಲಿ ಭಗವದ್ಗೀತಾ, ಗಂಗಾ ಮಾತಾ ಹಾಗೂ ಗೋಮಾತಾ. ನಾಲ್ಕನೇ ಆಧಾರ ಶಿಲೆಯೇ ಗಾಯತ್ರಿ ಮಂತ್ರ, ಗಾಯತ್ರಿ ಮಾತೆಯವರು. ಸ್ನೇಹಿತರೆ, ಉಪವಾಸವಿದ್ದು 1000 ಗಾಯತ್ರಿ ಮಂತ್ರ ಓದಿದರೆ ಮಹಾಪಾಪಗಳಿಂದ ಮುಕ್ತಿ ಸಿಗುತ್ತದಂತೆ. ಗಾಯತ್ರಿ ಮಂತ್ರ ಇರುವುದು ಋಗ್ವೇದದಲ್ಲಿ. ಋಗ್ವೇದ 6000 ವರ್ಷಗಳಷ್ಟು ಹಳೆಯದು. ಹೌದು ಸ್ನೇಹಿತರೆ, ಸರ್ವಶಕ್ತಿ ಮಂತ್ರ ಎಂದು ಹೇಳ್ತಾರೆ ಗಾಯತ್ರಿ ಮಂತ್ರಕ್ಕೆ. ಗಾಯತ್ರಿ ಮಂತ್ರ ಓದೋದ್ರಿಂದ ಮನುಷ್ಯನ ಬೌದ್ಧಿಕ ಕ್ಷಮತೆ ಚಮತ್ಕಾರಿಕ ರೂಪದಲ್ಲಿ ವಿಸ್ತಾರ ಹೊಂದುತ್ತದೆ ಎಂದು ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಗಾಯತ್ರಿ ಮಂತ್ರದ ತುಂಬಾನೇ ಮಹತ್ವ ಅಡಗಿದೆ ಸ್ನೇಹಿತರೆ. ಇದರ ಜಪ ಮಾಡೋದ್ರಿಂದ ಮನುಷ್ಯನ ಬಲ, ತೇಜಸ್ಸು ಚಮತ್ಕಾರಿಕ ರೂಪದಲ್ಲಿ ಹೆಚ್ಚಿಸುತ್ತದೆ. ಮಿದುಳು ಶಾಂತ ಆಗ್ತದೆ ಸ್ನೇಹಿತರೆ. ನಿಮ್ಮ ಮಿದುಳು ತುಂಬಾನೇ ನಿಮ್ಗೆ ಟೆನ್ಷನ್ ಇದ್ದಲ್ಲಿ ಚಿಂತೆ ಮಾಡ್ತೀರಾ ಅಂದ್ರೆ ಗಾಯತ್ರಿ ಮಂತ್ರ ಓದಿ, ನಿಮ್ಮ ಮಿದುಳು ತಾನಾಗಿಯೇ ಶಾಂತವಾಗ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತದೆ. ಆಮೇಲೆ ಏಕಾಗ್ರತ ಕ್ಷಮತೆ ಕೂಡ ಹೆಚ್ಚಿಸುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಋಗ್ವೇದದಲ್ಲಿದೆ ಗಾಯತ್ರಿ ಮಂತ್ರ. ಋಗ್ವೇದದ 3ನೇ ಮಂಡಲದ 62ನೇ ಸೂಕ್ತದಲ್ಲಿ 10ನೇ ಶ್ಲೋಕವಾಗಿದೆ ಈ ಗಾಯತ್ರಿ ಮಂತ್ರ ಸ್ನೇಹಿತರೆ.
ಗಾಯತ್ರಿ ಮಂತ್ರ ತ್ರೇತಾಯುಗದಲ್ಲಿ ಋಷಿ ವಿಶ್ವಾಮಿತ್ರರು ರಚನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವು ಮಾಹಿತಿಗಳ ಪ್ರಕಾರ ಋಷಿ ವಿಶ್ವಾಮಿತ್ರರವರು ಗಾಯತ್ರಿ ಮಂತ್ರದ ರಚನೆ ಮಾಡಿಲ್ಲ. ಅವರಿಗೆ ಒಂದು ಅದೃಶ್ಯ ಶಕ್ತಿ ಗಾಯತ್ರಿ ಮಂತ್ರವನ್ನು ಉಪಹಾರದ ರೂಪದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಅದೃಶ್ಯ ಶಕ್ತಿ ಹೇಳಿದ್ರಂತೆ, ಇದರ ಸದುಪಯೋಗ ಮಾಡು, ಇದರಲ್ಲಿ ತುಂಬಾನೇ ಶಕ್ತಿ ಅಡಗಿದೆ, ಸಂಸಾರಕ್ಕೆ ಈ ಮಂತ್ರ ತುಂಬಾನೇ ಉಪಯೋಗಕಾರಿ ಅಂತ ಹೇಳಿದ್ರಂತೆ. ಸಾಮಾನ್ಯ ಜನರಿಗೆ ಗಾಯತ್ರಿ ಮಂತ್ರ ತುಂಬಾನೇ ಉಪಯೋಗಕಾರಿ. ಆದರೆ ಅದನ್ನ ಸಿಕ್ಕ ಸಿಕ್ಕ ಸ್ಥಳಗಳಲ್ಲಿ, ಸಿಕ್ಕ ಸಿಕ್ಕ ಸಮಯದಲ್ಲಿ, ಸಿಕ್ಕ ಸಿಕ್ಕ ಹಾಗೆ ಓದೋ ಹಾಗಿಲ್ಲ. ಅದನ್ನ ಓದುವುದಲ್ಲಿ ಸ್ವಲ್ಪನಾದ್ರೂ ತುಟಿ ಮಾಡಿದರೆ ಅದು ನಮ್ಮ ಮೇಲೆಯೇ ಉಲ್ಟಾ ಹೊಡೆಯುತ್ತದೆ ಸ್ನೇಹಿತರೆ. ಕಾರ್ತಿಕ್ KM ಅನ್ನುವಂತಹ ಒಬ್ಬ ಸಬ್ಸ್ಕ್ರೈಬರ್ ಅವರು ಗಾಯತ್ರಿ ಮಂತ್ರದ ಶಕ್ತಿ ಹಾಗೂ ಗಾಯತ್ರಿ ಮಂತ್ರ ಹೇಗೆ ಪಠಣ ಮಾಡಬೇಕು ಅಂತ ಕೇಳಿದ್ರು. ಗಾಯತ್ರಿ ಮಂತ್ರ ಯಾವ ತರ ಓದ್ಬೇಕು ಅಂತ ಒಂದು ಚಿಕ್ಕದಾದ ಕ್ಲಿಪ್ ಹಾಕ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ.
ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
ಸ್ನೇಹಿತರೆ, ಈ ಪಂಡಿತರು ಪೂಜಾರಿ ಅವರೆಲ್ಲ ಹೇಳ್ತಾರೆ, ಜನೇವು ಧಾರಣೆ ಮಾಡಿದಂತಹವರು ಅಂದ್ರೆ ಯಜ್ಞೋಪವೀತ ಆದಂತಹವರಷ್ಟೇ ಗಾಯತ್ರಿ ಮಂತ್ರ ಓದ್ಬೇಕಂತೆ. ಅಂದ್ರೆ ಜನೇವು ಧಾರಣೆ ಯಾರು ಕೂಡ ಮಾಡಬಹುದು. ಜನೇವು ಧಾರಣೆ ಮಾಡ್ಕೊಂಡ ನಂತರ ನೀವು ಗಾಯತ್ರಿ ಮಂತ್ರ ಓದಿ ಅಂತ ಹೇಳ್ತಾರೆ. ಆಮೇಲೆ ಗಾಯತ್ರಿ ಮಂತ್ರವನ್ನು ಸಿಕ್ಕ ಸಿಕ್ಕ ಸ್ಥಳಗಳಲ್ಲಿ ಹಚ್ಚಬೇಡಿ, ಸ್ಪೀಕರ್ ಹಚ್ಚಿ ಹಚ್ಚಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ, ಅದನ್ನ ಸಿಕ್ಕ ಸಿಕ್ಕ ಸ್ಥಳದಲ್ಲಿ ನಾವು ಉಪಯೋಗ ಮಾಡಿದರೆ ಅದು ನಮಗೆ ಕೆಡುಕುಂಟು ಮಾಡುತ್ತದೆ. ಅಷ್ಟು ಶಕ್ತಿಶಾಲಿಯಾದಂತಹ ಮಂತ್ರ. ಸ್ನೇಹಿತರೆ, ಪುರುಷರಿಗೆ ಅಷ್ಟೇ ಜನೇವು ಧಾರಣೆ ಮಾಡ್ತಾರೆ, ನೀವು ನೋಡಿರಬಹುದು. ಇದ್ರ ಬಗ್ಗೆ ಕ್ರಾಂತಿ ಕೂಡ ಆಗಿದೆ. ಬಸವಣ್ಣನವರು ಜನೇವು ಧಾರಣೆ ನಾನು ಮಾಡ್ಕೊಳ್ಳಲ್ಲ, ನಮ್ಮ ಅಕ್ಕನಿಗೆ ಮಾಡಿಲ್ಲ ಅಂತ ಕೂಡ ಅವರು ಹೋರಾಟ ಮಾಡಿದ್ರು. ಆದ್ರೆ ಅದಕ್ಕೆ ಒಂದು ಕಾರಣ ಇದೆ ಅಂತೆ ಸ್ನೇಹಿತರೆ. ಏನಂದ್ರೆ ಸ್ತ್ರೀಯರು ಶಕ್ತಿಶಾಲಿ ಅಂದ್ರೆ ದೇಹದಿಂದ ಅಲ್ಲ, ಅವರು ಒಳಗಿನಿಂದ ತುಂಬಾನೇ ಶಕ್ತಿಶಾಲಿ. ಸ್ತ್ರೀಯರಿಗೆ ಜನೇವು ಅವಶ್ಯಕತೆ ಇಲ್ಲ. ಆದ್ರೆ ಪುರುಷರು ಮೇಲ್ಗಡೆಯಿಂದ ತುಂಬಾನೇ ಸದೃಢವಾದಂತವರು, ಒರಟಾಗಿ ಕಾಣಿಸ್ತಾರೆ. ಆದ್ರೆ ಅವರಿಗೆ ರಕ್ಷಣೆಯ ಅವಶ್ಯಕತೆ ಇರುತ್ತದಂತೆ. ಹೌದು ಸ್ನೇಹಿತರೆ, ಇದು ಸತ್ಯ. ಆದ ಕಾರಣನೇ ಪುರುಷರಿಗೆ ಜನೇವು ಧಾರಣೆ ಮಾಡಿಸ್ತಾರೆ, ಸ್ತ್ರೀಯರಿಗೆ ಅದರ ಅವಶ್ಯಕತೆ ಇಲ್ಲ. ಆಮೇಲೆ ಸ್ನೇಹಿತರೆ, ಗಾಯತ್ರಿ ಮಂತ್ರ ಕೇವಲ ಪುರುಷರಷ್ಟೇ ಓದ್ಬೇಕು, ಸ್ತ್ರೀಯರು ಓದ್ಬಾರ್ದು ಅಂತ ಅಂತಾರೆ. ಇದು ಇವತ್ತು ಮೂಢನಂಬಿಕೆ ಅಂತ ಅನ್ಬಹುದು, ಅಥವಾ ಇದು ಸ್ತ್ರೀಯರ ಮೇಲೆ ದಬ್ಬಾಳಿಕೆ ಅಂತ ಕೂಡ ಕರೀತಾರೆ. ಆದರೆ ಇದಕ್ಕೆ ಎಲ್ಲ ಕಾರಣಗಳಿವೆ ಸ್ನೇಹಿತರೆ. ಇದು ಕೂಡ ಒಂದು ವಿಜ್ಞಾನವೇ. ಹೌದು ಸ್ನೇಹಿತರೆ, ಏನಂದ್ರೆ ಸ್ತ್ರೀ ಅಂದ್ರೆ ಶಕ್ತಿ ಸ್ವರೂಪ. ಗಾಯತ್ರಿ ಮಂತ್ರ ಅಂದ್ರೆ ಸ್ತ್ರೀ ಮಾತಾ ಗಾಯತ್ರಿ ಅಂದ್ರೆ ಶಕ್ತಿ ಮಂತ್ರ ಅದು. ಗಾಯತ್ರಿ ಮಂತ್ರವನ್ನು ಸ್ತ್ರೀ ಓದ್ಬಾರ್ದು, ಅದಕ್ಕೆ ತುಂಬಾನೇ ಕಾರಣಗಳಿವೆ. ನಮ್ಮ ಸನಾತನ ಧರ್ಮದಲ್ಲಿ ಏನೇ ಒಂದು ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣವೇ ಇದೆ ಸ್ನೇಹಿತರೆ. ವೈಜ್ಞಾನಿಕಕ್ಕಿಂತನೂ ಮುಂದೆ ಹೋಗಿರುವಂತಹ ನಮ್ಮ ಧರ್ಮ ಸನಾತನ ಧರ್ಮ ಅಂತ ಹೇಳ್ಬೋದು. ಹೀಗೆ ಹೇಳಿದ್ರೆ ಜಾಸ್ತಿ ಏನು ಆಗಲ್ಲ ಅಂತ ಅನಿಸುತ್ತೆ ನನಗೆ. ಸ್ನೇಹಿತರೆ, ಗಾಯತ್ರಿ ಮಂತ್ರದಲ್ಲಿ ಒಟ್ಟು 24 ಅಕ್ಷರಗಳಿವೆ. ಆ 24 ಅಕ್ಷರಗಳಲ್ಲಿ ಅಧಿಷ್ಠಾತ್ರಿ ದೇವತೆಗಳಿದ್ದಾರೆ ಸ್ನೇಹಿತರೆ. ಹೌದು, ಅಷ್ಟು ಅದ್ಭುತ ಗಾಯತ್ರಿ ಮಂತ್ರ. ಆದ ಕಾರಣದಿಂದಲೇ ಗಾಯತ್ರಿ ಮಂತ್ರ ಓದ್ಬೇಕು ಅಂತ ಹೇಳ್ತಾರೆ. ಗಾಯತ್ರಿ ಮಂತ್ರದ ಆ ಅಧಿಷ್ಠಾತ್ರಿ ಶಕ್ತಿಗಳು ಹೀಗಿದ್ದಾರೆ. ಮೊದಲನೆಯವರು ಅಗ್ನಿ, ವಾಯು, ವಿದ್ಯುತ್, ಯಮ, ಜಲ, ಗುರು, ಪರ್ಜನ್ಯ, ಇಂದ್ರ, ಗಂಧರ್ವ, ಪುಷ, ಮಿತ್ರ, ವರುಣ, ತ್ವಷ್ಟ, ವಸುಗಣ, ಮರುದ್ಗಣ, ಚಂದ್ರಮ, ಅಂಗೀರ, ವಿಶ್ವದೇವ, ಅಶ್ವಿನಿ ಕುಮಾರರು, ಪ್ರಜಾಪತಿ, ಸಮಸ್ತ ದೇವಗಣರು ಹಾಗೂ ರುದ್ರ, ಬ್ರಹ್ಮ, ವಿಷ್ಣು. 24 ದೇವತೆಗಳು. ಸ್ನೇಹಿತರೆ, ಗಾಯತ್ರಿ ಮಂತ್ರದ ಮೊದಲ ಶಬ್ದನೇ ಓಂ. ಓಂ ದಿಂದ ಪ್ರಾರಂಭವಾಗುತ್ತದೆ. ಓಂ ಇದೊಂದು ಪ್ರಣವ ಅಕ್ಷರ. ಇದರ ಧ್ವನಿ ಕಣಕಣದಲ್ಲಿ ಅಡಗಿದೆ. ಓಂ ಅಥವಾ ಓಂ ಅಂತಾರೆ, ಆದ್ರೆ ಇದನ್ನ ಅ ಉ ಮ ಅಂತ ದೀರ್ಘವಾಗಿ ಎಳೆಯಲಾಗುತ್ತದೆ. ಓಂ ಯಾವ ಮಂತ್ರವೂ ಪೂರ್ಣಗೊಳ್ಳುವುದಿಲ್ಲ ಓಂ ಇಲ್ಲದೆ. ನಮ್ಮ ಪೃಥ್ವಿ, ಗ್ರಹ, ಅಂತರಿಕ್ಷ ಮತ್ತು ಎಲ್ಲಾ ಆಕಾಶ ಗಂಗೆಯಿಂದ ಉತ್ಪನ್ನವಾಗುವಂತಹ ಧ್ವನಿಯೇ ಓಂ ಧ್ವನಿಯಾಗಿದೆ. ಗಾಯತ್ರಿ ಮಂತ್ರದ ಅರ್ಥ ಹೀಗಿದೆ: ಸ್ವಯಂ ಪರಮಾತ್ಮ ಅನೇಕ ಪ್ರಕಾಶಗಳ ಸ್ವರೂಪದಲ್ಲಿ ಪ್ರಕಟವಿದ್ದಾರೆ. ಅವರು ವಂದನೀಯ. ಆ ಪರಮಾತ್ಮರ ಪ್ರಕಾಶದ ನಾವು ಧ್ಯಾನ ಮಾಡಬೇಕು ಮತ್ತು ಪ್ರಾರ್ಥನೆ ಮಾಡಬೇಕು. ಹೇ ಪರಮಾತ್ಮ, ನಮ್ಮ ಬುದ್ಧಿಯನ್ನು ಸನ್ಮಾರ್ಗದಲ್ಲಿ ನಡೆಸು ಮತ್ತು ಧರ್ಮದ ಅನುಭೂತಿ ಮಾಡಿಸು ಎಂದು. ಸ್ನೇಹಿತರೆ, ಗಾಯತ್ರಿ ಮಂತ್ರ ಖಂಡಿತ ಓದಿ, ಆದ್ರೆ ಆ ಓದುವಂತಹ ಸ್ಥಿತಿಯಲ್ಲೇ ಓದ್ಬೇಕು. ಸುಮ್ಮನೆ ಹೇಗೋ ಓದಿದ್ರೆ ಅದು ಒಳ್ಳೇದು ಆಗಲ್ಲ, ಉಲ್ಟಾ ಕೆಡಕೆ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಖಂಡಿತ ತಿಳಿಸಿ. ನನ್ನ ಈ ಮಾಹಿತಿ ಬಗ್ಗೆ ನಿಮ್ದು ಏನ್ ಅನಿಸಿಕೆ ಇದೆ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ತುಂಬಾ ಧನ್ಯವಾದಗಳು. ನಮಸ್ಕಾರ.